ನಮಸ್ಕಾರ ಪ್ರಿಯ ವೀಕ್ಷಕರೇ, ಕೆಆರ್ಎಸ್ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕರ್ನಾಟಕ ಅನುದಾನಿತ ಶಾಲಾ ಮತ್ತು ಮಕ್ಕಳ ಪ್ರೌಢಶಾಲೆ ಹಾಗೂ ಕಾಲೇಜು ಒಕ್ಕೂಟಗಳ ವತಿಯಿಂದ ಇಂದು ಒಪಿಸಿ ಸಂಕಲ್ಪ ಪಾದಯಾತ್ರೆ ಕೈಗೊಳ್ಳಲಾಯಿತು. ಇದೇ ಸಂದರ್ಭದಲ್ಲಿ Sindhanur ತಾಲೂಕಿನ ಎಲ್ಲ ಅನುದಾನಿತ ಶಾಲಾ, ಪ್ರೌಢಶಾಲಾ ಹಾಗೂ ಮಹಾವಿದ್ಯಾಲಯದ ಶಿಕ್ಷಕ ಶಿಕ್ಷಕಿಯರು ಭಾಗವಹಿಸಿದ್ದು, ಈ ಒಂದು ಸಂಕಲ್ಪವನ್ನು ನೆರವೇರಿಸಲು ಎಂದು ಕೆಆರ್ಎಸ್ ನ್ಯೂಸ್ ಚಾನೆಲ್ ವತಿಯಿಂದ ನಾವು ವಿನಂತಿಸಿಕೊಳ್ಳುತ್ತೇವೆ.
ಡಾಕ್ಟರ್ ಬೇಕು, ನರ್ಸ್ಗಳಿಗೆ ಬೇಕು, ಎಲ್ಲ ಸರ್ಕಾರಿ ನೌಕರಿಗೆ ಬೇಕು.
ಬೇಕೇ ಬೇಕು! ಬೇಕೇ ಬೇಕು! ಕೊಡಲರಿ! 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 ಬೇಕೇ ಬೇಕು! We want justice! We want OPS! We want OPS! We want OPS! OPS!
OPS! ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ಬೇಕೇ ಬೇಕು! ಬೇಕೇ ಬೇಕು!
OPS ಬೇಕು. ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ ಬಿಟ್ಟೆವು, ಪ್ರಾಣ. ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು.